ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ದುಬಾರಿ ಜೀವನ ನಡೆಸುತ್ತಿದ್ದಾರೆ ಅನ್ನೋದನ್ನು ಕೇಳಿ ಅಭಿಮಾನಿಗಳು ಫುಲ್ ಶಾಕ್ ಆಗಿದ್ದಾರೆ. ಕನ್ನಡದ ನಟ ದರ್ಶನ್ ಮಾತ್ರವಲ್ಲದೆ ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ಕೂಡ ಕರ್ನಾಟಕದಲ್ಲಿ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅವರ ಹೆಸರಲ್ಲಿ ಫ್ಯಾನ್ಸ್ ಪೇಜ್ಗಳು ಕೂಡ ತುಂಬ ಇದೆ. ಉದ್ಯಮಿ ಆಗಿರುವ ವಿಜಯಲಕ್ಷ್ಮಿ ಸಿಕ್ಕಾಪಟ್ಟೆ ಸ್ಟೈಲಿಶ್, ಟ್ರೆಂಡ್ನಲ್ಲಿರುವ ಯಾವುದೇ ಡಿಸೈನರ್ ಹಾಗೂ ಡ್ರೆಸ್ಗಳಿದ್ದರೂ ಬೆಲೆ ಬಗ್ಗೆ ಚಿಂತಿಸದೆ ಖರೀದಿಸುತ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ನಟಿ ರಕ್ಷಿತಾ ಸಹೋದರ ರಾಣಾ ಮದುವೆ ಅದ್ದೂರಿಯಾಗಿ ನಡೆದಿದೆ. ಆ ಮದುವೆಯಲ್ಲಿ ದರ್ಶನ್ ಮತ್ತು ಪತ್ನಿ ವಿಜಯಲಕ್ಷ್ಮಿ ಒಟ್ಟಿಗೆ ಕಾಣಿಸಿಕೊಂಡಿದ್ದರು. ಈ ಮದುವೆಯಲ್ಲಿ ವಿಜಯಲಕ್ಷ್ಮಿ ನೀಲಿ ಬಣ್ಣದ ಸಿಲ್ಕ್ ಜರಿ ಇರುವ ಎಂಬ್ರಾಯ್ಡರಿ ಸೀರೆಯನ್ನು ಧರಿಸಿದ್ದರು. ಈ ಸೀರೆಯನ್ನು ಸಂಪೂರ್ಣವಾಗಿ ಡಿಸೈನ್ ಮಾಡಿರುವುದು ಜಯಂತಿ ರೆಡ್ಡಿ ಲೇಬಲ್ ಎಂಬುವವರು. ಈ ನೀಲಿ ಬಣ್ಣದ ಸೀರೆಯ ಬೆಲೆಯನ್ನು ಕೇಳಿ ಫ್ಯಾನ್ಸ್ಗಳು ಅಚ್ಚರಿಗೊಂಡಿದ್ದಾರೆ. ಹಾಗಾದರೆ ಈ ಸೀರೆಯ ಬೆಲೆ ಎಷ್ಟು ನೋಡೋಣ. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ನೀಲಿ ಬಣ್ಣದ ಸೀರೆಯು 1,68,900 ರೂಪಾಯಿಗಳು. ಸೀರೆ ಬೆಲೆ ಕೇಳಿ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಅತ್ತಿಗೆ ಈ ಹಣದಲ್ಲಿ ನಾನು ಸಿಂಗಲ್ ಬೆಡ್ರೂಮ್ ಮನೆ ಲೀಸ್ಗೆ ಹಾಕೋಬೋದು ಎಂದು ಕಮೆಂಟ್ಸ್ ಮಾಡಿದ್ದಾರೆ ಫ್ಯಾನ್ಸ್. ವಿಜಯಲಕ್ಷ್ಮಿ ಧರಿಸುವುದು ಡಿಸೈನರ್ ಬಟ್ಟೆಗಳೇ ಆಗಿರುವ ಕಾರಣ ವಿಜಯಲಕ್ಷ್ಮಿ ಕ್ಲಾಸೆಟ್ ಎಂದು ಇನ್ಸ್ಟಾಗ್ರಾಮ್ನಲ್ಲಿ ಪೇಜ್ ಓಪನ್ ಮಾಡಲಾಗಿದೆ. ಅದರಲ್ಲಿ ಪ್ರತಿ ಬಟ್ಟೆಗಳ ಬೆಲೆಗಳನ್ನು ರಿವೀಲ್ ಮಾಡಲಾಗಿದೆ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ.